ವಿದ್ಯಾಸಿಂಧು ಮಾಧವ ತೀರ್ಥ ಶ್ರೀಪಾದಂಗಳವರು ನಮ್ಮ ಜೊತೆ ಇದ್ದಾರೆ. ತಮಗೆಲ್ಲ, ನಮ್ಮ ವೀಕ್ಷಕರಿಗೆ ಎಲ್ರಿಗೂ ಸಹಿತ ಗೊತ್ತಿದೆ, ಕೆಲವು ದಿನಗಳ ಹಿಂದೆ tirupati ತಿಮ್ಮಪ್ಪನ ಪ್ರಸಾದದ ಸಂಬಂಧವಾಗಿ ನಾವು ಮತ್ತು ನಮ್ಮ ರಾಮಚಂದ್ರಣ್ಣವರು ಹೋಗಿ ಗುರುಗಳ ಹತ್ರ ನಾವು ಮಾರ್ಗದರ್ಶನವನ್ನು ಕೇಳಿದ್ವಿ. ಎಲ್ರಿಗೂ ಕೂಡ ಮನಸ್ಸಿಗೆ ಅಪಾರವಾಗಿರ್ತಕ್ಕಂಥ ನೋವಾಗಿದೆ, ಇದನ್ನು ಪರಿಹಾರ ಹೇಗೆ ಅಂಥೇಳಿ. ಆ ಸಂದರ್ಭದಲ್ಲಿ ನಮಗೆಲ್ಲರಿಗೂ ಸಹಿತ ಸೂಕ್ತವಾಗಿರ್ತಕ್ಕಂತಹ ಮಾರ್ಗದರ್ಶನವನ್ನು ಗುರುಗಳು ಕೊಟ್ಟಿದ್ದರು. ಗುರುಗಳು ಇವತ್ತು ಬಂದು ಹೊಸದಾಗಿ ಆಯ್ಕೆಯಾಗಿರುವಂತಹ ನರೇಶ್ ಕುಮಾರ್ ಅವರಿಗೆ ಒಂದು ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಗುರುಗಳು ನಮ್ಮ ಜೊತೆ ಇದ್ದಾರೆ, ಏನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಗುರುಗಳೇ, ನಾವೀಗ ತಿರುಪತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಜೊತೆ ಮಾತಾಡ್ತಾ ಇರುವಂಥದ್ದು ಇದು ಎರಡನೇ ಬಾರಿ. ಈ ಸಂದರ್ಭದಲ್ಲಿ ನರೇಶ್ ಕುಮಾರ್ ಅವರು ಹೊಸದಾಗಿ ಸದಸ್ಯರಾಗಿದ್ದಾರೆ, ಕರ್ನಾಟಕದ ಪರವಾಗಿ, ಜನಗಳ ಪರವಾಗಿ ಏನು ಅವರಿಗೆ ಮಾರ್ಗದರ್ಶನವನ್ನು ಮತ್ತು ಏನು ಹೇಳ್ತೀರಾ?
ಮೊದಲನೇದು ನಮ್ಮ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ವಿಷಯ. ನರೇಶ್ ಕುಮಾರ್ ಅವರು ಈಗ ತಾನೇ ಹೇಳಿದ್ರು, ಹಿಂದಿನ ವಿಷಯ ನಮಗೆ ಬೇಡ, ಮುಂದೆ ಮಾತ್ರ ಎಲ್ಲ ರೀತಿಯಾದ ವ್ಯವಸ್ಥಿತವಾದ ದರ್ಶನದ ವಿಚಾರ ಆಗ್ಬೋದು, ಪ್ರಸಾದದ ವಿಚಾರ ಆಗ್ಬೋದು, ಅಲ್ಲಿ ಮಾಡುವ ಸೇವೆಗಳ ವಿಚಾರ ಆಗ್ಬೋದು, ಯಾವುದಕ್ಕೂ ಯಾರು ಮನಸ್ಸಿಗೆ ನೋವುಗಳನ್ನು ಮಾಡಿಕೊಳ್ಳದೆ ಅದಕ್ಕೆ ಏನೇನು ವ್ಯವಸ್ಥಿತವಾದ ಒಂದು ವ್ಯವಸ್ಥೆಗಳನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದನೇ ನಾವಿದ್ದೇವೆ ಅನ್ನೋ ಆ ಅಭಿಪ್ರಾಯವನ್ನು ಅವರು ತೋರಿಸಿದ್ರಿಂದ ನಾವೆಲ್ಲ ಸಂತೋಷವಾಗಿ ನೆಮ್ಮದಿಯಿಂದ ಶ್ರೀನಿವಾಸನ ದರ್ಶನವನ್ನು, ಶ್ರೀನಿವಾಸನ ಪ್ರಸಾದವನ್ನು, ಶ್ರೀನಿವಾಸನ ಅನುಗ್ರಹವನ್ನು ಪಡಿಬಹುದು ಅಂತ ಹೇಳ್ತಾ ಶುಭಾಶಯಗಳನ್ನು ಹೇಳ್ತಾ ಅವರಿಗೆ ನೂರಾರು ವರ್ಷ ಆಯುಷ್ಯವನ್ನು ಕೊಟ್ಟು ನಿರಂತರ ಶ್ರೀನಿವಾಸನ ಸೇವೆ ಮಾಡುವ ಭಾಗ್ಯವನ್ನು ಅವರಿಗೆ ಕೊಡಲಿ ಅಂತ ನಾವು ನಮ್ಮ ದೇವರಲ್ಲಿ ಪ್ರಾರ್ಥನೆ.
ಗ್ರೌಂಡ್ ಇಂದ ಮೇಲ್ಗಡೆಗೆ.
ನಾವು ಯಾವಾಗ ರೊಟೇಟ್ ಮಾಡ್ತೀವಿ ಅದು. ಸೊ ಇವಾಗ ಪ್ಯಾರಲಲ್ ಪ್ಯಾನಲ್ ಪರ್ ಲೈನ್ಸ್ ಏನಿದೆ, ಪಾಸಿಟಿವ್ ಟರ್ಮಿನಲ್ ಸಿಕ್ಕೊಡುತ್ತೆ. 330 ಅಥವಾ 3
ಈ ಪಾಸಿಟಿವ್ ಅವೆರಡು ವೈರ್ ತಗೊಂಡು ಕಂಟ್ರೋಲರ್ ಕೊಡ್ಬೇಕು.
RYB ಅಂತ ಮೂರು ಟರ್ಮಿನಲ್.
1000 ಅಡಿವರೆಗೂ ಮೇಲಕ್ಕೆ ನಾವು ನೀರು ತಳ್ಳೋ ಥರ ಡಿಸೈನ್ ಮಾಡ್ಕೊಡ್ತೀವಿ.